ಭಾಳ ದಿನದಿಂದ ಕರಾವಳಿ ಮಲ್ನಾಡ್ ಮೂರ್ನಾಲ್ಕು ಜಿಲ್ಲೆ ಏನು ನಮ್ಮ ಪೋಸ್ಟಲ್ ಬೆಲ್ಟಲ್ಲಿ ನಾವು ಕೇರಳ ಮತ್ತು ಗೋವಾ ಅವರು ಯಾವ ರೀತಿ ಎನ್ಕ್ಯಾಶ್ ಮಾಡಿಕೊಂಡಿದ್ದಾರೆ ಅದರಲ್ಲಿ ನಾವೆಲ್ಲ ಫೇಲ್ ಆಗಿದ್ದೇವೆ ಕಾಂಗ್ರೆಸ್ ಸರ್ಕಾರ ಇರ್ಬೋದು ಬಿ ಜೆ ಪಿ ಸರ್ಕಾರ ಇರ್ಬೋದು ನಾವೆಲ್ಲ ಫೇಲ್ ಆಗಿದ್ದೇವೆ ಜನ ವಲಸೆ ಹೋಗ್ತಾ ಇದ್ದಾರೆ ಮಂಗಳೂರು ಜನ ಎಲ್ಲ ಸೌದಿ ಮುಂಬೈ ಬೆಂಗಳೂರು ವಿವಿಧ ಕಡೆ ಎಲ್ಲ ಹೋಗ್ತಾ ಇದ್ದಾರೆ ಬಟ್ ಇಲ್ಲಿರುವಂಥ ಒಂದು ಪ್ರಕೃತಿ ಸಂಪತ್ತು ಮುನ್ನೂರು ಕಲಬ ಕಿಲೋಮೀಟರ್ ಏನಿದೆ ಇದನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೊಳ್ತಾ ಇಲ್ಲ ಸೊ ನಾನು ಎಲ್ಲ ಶಾಸಕರ ಹತ್ರ ಮಾತಾಡಿದ್ದೀನಿ ಪಾಪ ಎಲ್ಲ ಶಾಸಕರು ಕೂಡ ಅವರು ಬಹಳ ಆಸಕ್ತಿ ಕೂಡ ತೋರಿಸಿದ್ದಾರೆ ಸೊ ಮಧ್ಯದಲ್ಲಿ ನಮ್ಮ ಸ ಕ್ಯಾಬಿನೆಟ್ ಅಲ್ಲಿ ಒಂದು ಟೂರಿಸಂ ಪಾಲಿಸಿ ಬಂದಿತ್ತು ನಾನು ಆ ಪಾಲಿಸಿ ನೋಡಿ ನಾನು ನಮ್ಮ ಟೂರಿಸಂ ಮಿನಿಸ್ಟರ್ಗೆ ಚೀಫ್ ಮಿನಿಸ್ಟರ್ಗೆ ಹೇಳಿದ್ದೆ ಈ ರೀತಿ ಪಾಲಿಸ ಏನು ನಮ್ಮ ಕರಾವಳಿಗೆ ಆಗುವುದಿಲ್ಲ ಚುನಾವಣಾ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ಅಲ್ಲಿ ಮತ್ತೊಂದೆಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದು ಇಲ್ಲೇನೋ ಒಂದು ಸ್ಪೆಷಲ್ ಆಸಕ್ತಿ ಮಾಡಬೇಕಾಗಿದೆ ಸೊ ಬಹಳ ಜನ ವಿದೇಶದಿಂದ ಮತ್ತು ಮುಂಬೈ ಬೆಂಗಳೂರಲ್ಲಿರುವಂತಹ ಉದ್ಯಮಿಗಳು ಕೂಡ ತನ್ನ ಸ್ವಂತ ಊರು ಬದುಕಿದ ಊರು ಹುಟ್ಟೂರು ನಾವು ಏನಾದರೂ ನೀವು ನಮಗೆ ಸಹಕಾರ ಕೊಟ್ಟರೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಕೆಲವು ಅನೇಕರು ವ್ಯಕ್ತಪಡಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ನಾನು ಎರಡು ಮೂರು ಬಾರಿ ವಿಧಾನಸಭೆಯಲ್ಲಿ ಮತ್ತು ಬೇರೆ ಕಡೆ ಎಲ್ಲ ಬಂದು ಇಲ್ಲೆಲ್ಲ ಬಂದು ನಾನು ಮಾತಾಡಿದ್ದೇನೆ ಆಮೇಲೆ ಇಲ್ಲಿರುವಂಥ ಹುಡುಗರು ಇದೆಯಲ್ಲ ಯಂಗ್ಸ್ಟರ್ಸ್ ಅವರೆಲ್ಲ ಬಹಳ ಪ್ರಜ್ಞಾವಂತರು ಕೂಡ ಇದ್ದಾರೆ ಕೆಪಾಸಿಟಿ ಇದ್ದಾರೆ ಎಲ್ಲ ಹೊರಗಡೆ ಹೊರಗಡೆ ಹೋಗಿ ಹೊರಗಡೆ ದೇಶದಲ್ಲೂ ಕೂಡ ಭಾಳ ಚೆನ್ನಾಗಿ ಬೆಳೆದುಕೊಂಡಿದ್ದಾರೆ ಅವರು ಎಲ್ಲ ಪಾಪ ನೀವು ಮಾಡೋದ್ರಿಂದ ನಮಗೆ ಅನುಕೂಲ ಆಗ್ತದೆ ನಾವು ನಮ್ಮದೊಂದು ಫುಟ್ ಪ್ರಿಂಟ್ನ ನಮ್ಮ ಊರಿನಲ್ಲೇ ಇಡಬೇಕು ಅಂತ ಆಸೆ ನಮ್ಮ ಜನ್ಮ ಕೊಟ್ಟಂಥ ಭೂಮಿ ಅನ್ನೋದು ಎಲ್ಲರೂ ಕೂಡ ಅಭಿಪ್ರಾಯ ಇದೆ ಈ ಹಿನ್ನೆಲೆಯಲ್ಲಿ ಒಂದು ಪಾಲಿಸಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಆ ಪಾರ್ಟ್ನ ಕರಾವಳಿ ಪ್ರದೇಶದ ಟೂರಿಸಂ ಪಾಲಿಸಿನ ಪೆಂಡಿಂಗ್ ನಡೆಸ್ತೀನಿ ಸೊ ನಾನೇ ಮಾಡೋದು ನಾಲ್ಕೈದು ಜನ ಆಫೀಸರ್ಸ್ ಮಾಡೋದು ಅಲ್ಲ ಕೆಲವು ಒಳ್ಳೊಳ್ಳೆ ಆಫೀಸರ್ಸ್ ಎಲ್ಲ ಹಿಂದೆ ಎಲ್ಲ ಡಿ ಸಿ ಆಗಿ ಕೆಲಸ ಮಾಡಿದಂಥ ಅನೇಕ ಆಫೀಸರ್ಸು ಅವ್ರ ನಾನು ಚರ್ಚೆ ಮಾಡಿದ್ದೇನೆ ಅವರು ಎಲ್ಲ ಬೇಕಾದಷ್ಟು ಗ್ರೂಪ್ ಗ್ರೂಪ್ ಮಾಡಿ ಇಟ್ಟಿದ್ದಾರೆ ಸೊ ಇವತ್ತು ನಾನು ಹನ್ನೆರಡು ಗಂಟೆಗೆ ಕರೆದಿದ್ದೀನಿ ಅವರ ಹತ್ರ ಎಲ್ಲ ಚರ್ಚೆ ಮಾಡ್ತೀನಿ ಅವರ ಅಂತ ಕೇಳ್ತೀನಿ ಅವ್ರಿಗಿರೋಂಥ ಕನ್ಸ್ಟೆಂಟ್ಸ್ ಏನಿದೆ ಅವ್ರಿಗಿರೋಂಥ ಸಮಸ್ಯೆಗಳೇನಿದೆ ಸರ್ಕಾರ ಅವ್ರಿಗೆಲ್ಲ ಏನು ಸಹಾಯ ಮಾಡ್ಬೋದು ಇಲ್ಲಿ ನಾವು ಸರ್ಕಾರ ಕೊಡೋದು ನಮ್ಮದು ಇನ್ವೆಸ್ಟ್ಮೆಂಟ್ ಕೆಲವು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಇರುವುದಿಲ್ಲ ಪಾಲಿಸಿ ಅಂತ ಮಾಡೋಂಥ ಸಂದರ್ಭ ಸೊ ಪ್ರೈವೇಟ್ಗೆ ಹೆಚ್ಚಿಗೆ ಪ್ರೋತ್ಸಾಹನ ಕೊಡಬೇಕಾಗ್ತದೆ ಕೆಲವು ಪಿ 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 ಮಾಡಲು ಮಾಡಬೇಕಾಗ್ತದೆ ಈ ಹಿನ್ನೆಲೆಯಲ್ಲಿ ಕೆಲವ್ರ ನಂತರಲ್ಲ ಮಾತಾಡಬೇಕು ಮತ್ತು ಕರಾವಳಿ ಪ್ರದೇಶದ ನಮ್ಮ ಉಡುಪಿ ಇರ್ಬೋದು ನಾರ್ತ್ ಕೇಂದ್ರ ಇರ್ಬೋದು ಸೌತ್ ಕೇಂದ್ರ ಸ್ವಲ್ಪ ಮಲೆನಾಡು ಭಾಗ ಇವೆಲ್ಲ ಹತ್ರ ಎಲ್ಲ ಕೂಡ ಮಾತಾಡಿ ಜನಪ್ರತಿನಿಧಿಗಳು ಒಂದು ರೌಂಡ್ ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದ್ದೆ ಈಗ ಉದ್ಯಮಿಗಳು ಮತ್ತು ಜನಪ್ರತಿನಿಧಿಗಳು ಯಾಕೆ ಅವರು ಸಹಕಾರ ಕೊಡಬೇಕು ಅವರಲ್ಲಿ ಏನು ಕಂಡಿದ್ದಾರೆ ಜನಪ್ರತಿನಿಧಿಗಳು ಅವರು ಹೇಳಬೇಕು ನಮ್ಮ ಈ ಇಲ್ಲಿರಂಥ ಇನ್ವೆಸ್ಟರ್ಸು ಡೆವಲಪರ್ಸು ಅವ್ರಿಗೇನು ಕಂಡಿದ್ದಾರೆ ಅಂತ ಅವ್ರು ಹೇಳಬೇಕು ಸೊ ಏನು ಸೂಕ್ತ ಇದೆ ಕಾನೂನಲ್ಲಿ ಇವತ್ತು ನಾನು ಸಿ ಆರ್ ಜೆಡ್ ಅವ್ರಿಗೂ ಇನ್ನು ಕರೆದಿದ್ದೀನಿ ಆಮೇಲೆ ಕೆಲವು ಡಿಫೆನ್ಸ್ ಅವ್ರಿಗೂ ಕರೆದಿದ್ದೀನಿ ಕೋಸ್ಟಲ್ ಅವ್ರನ್ನೂ ಕರೆದಿದ್ದೀನಿ ಎಲ್ಲರೂ ಕರೆದಿದ್ದೀನಿ ಸೊ ಅವರೆಲ್ಲ ಅಭಿಪ್ರಾಯ ಕೊಡಲಿ ಪಬ್ಲಿಕ್ ಡಾಮಿನಲ್ಲಿ ಇಡ್ತೀವಿ ಇದೇನು ನಾವೇನು ದೊಡ್ಡಗೇನು ಮಾಡೋದಿಲ್ಲ ಆಮೇಲೆ ನಾವೆಲ್ಲ ಇದ್ರ ಬಲ್ಲ ಏನೇನು ಅಭಿಪ್ರಾಯ ಇದೆ ಅಂತ ಈ ರೀತಿ ಅಭಿಪ್ರಾಯ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ಕೂಡ ಸಾರ್ವಜನಿಕರ ಗಮನಕ್ಕೆ ತರ್ತೀನಿ ಇನ್ನು ಏನಾದರೂ ಮಾಡಿಫಿಕೇಶನ್ ಮಾಡೋದನ್ನು ಮಾಡ್ತೀವಿ ಒಟ್ಟಾರೆ ಈ ಭಾಗದ ಅಭಿವೃದ್ಧಿ ಯಾಕೆಂದರೆ ನಾನು ತಿಳ್ಕೊಂಡಂಗೆ ಸ್ವಲ್ಪ ಹಿಂದಿದ್ದೀವಿ ಒಂದು ಫೈವ್ ಸ್ಟಾರ್ ಹೋಟ್ಲು ಇಲ್ಲ ಒಂದು ಟೂರಿಸಂ ಡೆಸ್ಟಿನೇಷನ್ ಇವ ಪಾಯಿಂಟ್ಸು ಇಲ್ಲ ಇವೆಲ್ಲ ಕೂಡ ಇದೆ ನಾನು ಬೇರೆ ಬೇರೆ ಪಕ್ಕದಲ್ಲೆಲ್ಲ ನಾನು ಕೇರಳ ಹೆಂಗಾಯಿತು ಗೋವಾ ಹಿಂಗಾಯಿತು ಇದ್ರ ಬಗ್ಗೆ ನಾನು ಚರ್ಚೆ ಮಾಡಕ್ಕೆ ಹೋಗುವುದಿಲ್ಲ ಸೊ ನಮ್ಮಲ್ಲಿರುವಂಥ ಸಂಪತ್ತನ್ನು ನಮ್ಮಲ್ಲಿರುವಂಥ ಯುವಕರ ಏನು ಕ್ರಿಯಾಶೀಲತೆ ಇದೆಯಲ್ಲ ಅದನ್ನು ಬಳಸ್ಕೊಂಡು ನಮ್ಮ ಜನನೇ ನಮ್ಮ ಸ್ವಂತ ಜನ ಬೆಳಿಲಿ ಅನ್ನೋದು ನಮ್ಮ ಆಸೆ ಬ್ಯಾಂಕನ ಚೀಫ್ ಮಿನಿಸ್ಟರ್ ಬರ್ತಾರೆ ಅವ್ರ ಸಹ ಮಾತಾಡ್ತಾರೆ